ಡಿಫ್ರೆಂಟ್ ಕ್ಯಾರೆಕ್ಟ್ರು, ಹೀರೋಯಿನ್.
ಇಷ್ಟು ಖುಷಿಯಾಗಿರೋದು ನೋಡಿದ್ರೆ ತುಂಬಾ ರೊಮ್ಯಾಂಟಿಕ್ ಆಗಿ ಏನೋ ತೋರಿಸಿದ್ದಾರೆ.
ಇಲ್ಲ ಸರ್, ಪಂಚೆ ಕೊಟ್ಟಿದ್ರು, ಅದೇ ಖುಷಿ.
ಅಲ್ಲ, ಹೀರೋಯಿನ್ ಅಂದ್ರೆ ಕೆನ್ನೆಲ್ಲ ಕೆಂಪಾಗೋದು ನಿಮಗೆ.
ಇಲ್ಲ ಸರ್,
ಇಲ್ಲ ಇಲ್ಲ ಇದೆ,
ಹೌದಾ?
ಪಾಪ.
ಮ್ಯಾಟ್ರ್ ಮ್ಯಾಟ್ರ್ ಇದೆ ಸರ್, ಮ್ಯಾಟ್ರ್ ಇದೆ.
ಹೌದಾ ಸರ್, ಫ್ರೆಶ್ ಆಗಿದ್ದಾರೆ, ಕರೆಕ್ಟ್.
ಅದು ಸಿನಿಮಾಗೆ ಬಂದಾಗ ಪ್ರೇಕ್ಷಕ ನೋಡಿ ಹೇಳ್ತಾರೆ.
ಎಲ್
ಒಟ್ಟಿನಲ್ಲಿ ಕೆಂಪೇಗೌಡರು ಇದುವರೆಗೆ ಯಾವ ಪಾತ್ರ ಮಾಡಿದ್ರು ಅದಕ್ಕಿಂತ ಡಿಫ್ರೆಂಟಾಗಿ ನಮ್ಮ ಸಿನಿಮಾದಲ್ಲಿ ಮಾಡಿದ್ದಾರೆ.
ಆ ಸಿನಿಮಾದಲ್ಲಿ ಮ್ಯಾಟ್ರ್ ಇದೆ ಅಂತ ಹೇಳಿ ಇವ್ರು, ಆಮೇಲೆ ಅದು ಬೇರೆ ಮ್ಯಾಟ್ರ್ ಇದೆ ಅಂತ ಬೇರೆ ಬೇರೆ ಏನೇನ್ ಮ್ಯಾಟ್ರ್ ಇದೆ ಗುರು. ಕೆಂಪೇಗೌಡಲ್ಲಿ ಹೀರೋಯಿನ್ ಕೊಟ್ಟು
ಸಿನಿಮಾದಲ್ಲಿ ಸಿನಿಮಾದಲ್ಲಿ ಮ್ಯಾಟ್ರ್ ಇದೆ.
ಸಿನಿಮಾದಲ್ಲಿ ಮ್ಯಾಟ್ರ್ ಇದೆ ಸರ್.
ವೈಯಕ್ತಿಕವಾಗಿರೋದು ನಮಗೆ ಗೊತ್ತಿಲ್ಲ ಸರ್, ಸಿನಿಮಾದಲ್ಲಂತೂ ಮ್ಯಾಟ್ರ್ ಇದೆ.
ಅದಿಲ್ಲ ಹೇಳಲ್ಲ ಸರ್, ಕ್ಯಾಮ್ರಾ ಇದೆಯಲ್ಲ ಸರ್,
ನಾನು ಅವನಲ್ಲ, ನನಗದು ಗೊತ್ತಿಲ್ಲ.
ಕ್ಯಾಮ್ರಾ ಇದೆ,
ಕ್ಯಾಮ್ರಾ ಇದೆಯಲ್ಲ ಅದಕ್ಕೆ ಹೇಳಲ್ಲ.
ನನ್ನ ನಾನು ತುಂಬಾ ನಾನು ತುಂಬಾ ಒಳ್ಳೆ ಹುಡುಗ sir.
ಇಲ್ಲ ಸರ್, off the camera ಹೇಳೋರಂತ ಬಿಡಿ ಸರ್,
ನಾನು ಆ ಕ್ಯಾಮ್ರಾ ಹಿಂದಕ್ಕೆ ಹೋದ್ರೆ ನಾನು ತುಂಬಾ ಒಳ್ಳೆ ಹುಡುಗ, ಮುಗ್ಧ.
ಹಾ.
ಕ್ಯಾಮ್ರಾ ಮುಂದೆ ಬಂದ್ರೇನೆ ಓ ಹೀರೋಯಿನ್ I love you ಅಂತೆಲ್ಲ, ಕ್ಯಾಮ್ರಾ ಹಿಂದೆ ಎಲ್ಲ
ಏನು ಗೊತ್ತಿಲ್ಲ.
ಏನು ಗೊತ್ತಿಲ್ಲ
ಮುಗಿದ ತಕ್ಷಣ ಕನ್ವಿನ್ಸ್ ಕೊಡಿ ಸರ್, ಮೇಕಪ್ ತೆಗೆಸ್ರೋ, ಕಾರಲ್ಲಿ ರೋ ಹೋಗ್ತಾ ಇರೋದಷ್ಟೇ, ಇಷ್ಟೇ ಗೊತ್ತಿರೋದು.
ಗುಡ್ ಬೈ ಅಂತ ಹೇಳ್ತೀರಾ ನಿಜನಾ ಸರ್?
ಹ್ಞೂ ಸರ್, ವೆರಿ ಗುಡ್ ಬಾಯ್ ಅಂತ ನನಗೆ ನಾನು ಹೇಳ್ಕತ್ತಿಲ್ಲ, ಎಲ್ಲರೂ
ಗುಡ್ ಬಾಯ್ನಾ ಸರ್?
ಸರ್.
ಗುಡ್ ಬೈ ಆಗಿದ್ರಾ?
ಹೇಳ್ತಾರೆ ಸರ್.
ಸರ್ ಈಗ ಎಲ್ಲರೂ ಅದೇ ಥರ ಹೇಳ್ಕೊಳ್ಳೋದು.
ಹೇಳಿ ಸರ್.
ಯಾರು ಈಗ ಒಬ್ಬ ಕಳ್ಳ, ಅವನು ನನ್ನ ತಪ್ಪು ಅಂತ ಹೇಳ್ಕತಾನ, ನನ್ ಕೆಟ್ಟವನು ಅಂತ ಹೇಳ್ಕತಾನ, ಅದು ಮಾಮೂಲಿ ಇದ್ದದ್ದು.
ಅವ್ ಅವ್ರು ಏನೇನ್ ಮಾಡಿದ್ರು ಅದನ್ನ ನನಗೆ ಹೇಳ್ತಾವ್ರೆ ಸರ್ ಅವರು, ಅವ್ರಿಗೂ ನಮಗೂ ಗೊತ್ತಿಲ್ಲಪ್ಪ. ಸೊ
ಇಬ್ರು ರಿವೀಲ್ ಮಾಡಿ, ನಾವೇನು ಬೇಡ.
ನಮ್ಮ ಸಿನಿಮಾದಲ್ಲಿ ಆ ಥರದ್ದೆಲ್ಲ ಏನಿಲ್ಲ. ಬಟ್ ರಾಮನಗರ ಅಂತನೂ ಅಭಿಮಾನಕ್ಕೆ ಇಟ್ಟಿದ್ದೀವಿ ಅಷ್ಟೇ. ಆ ತಿಕ್ಕಾಟ ಎಲ್ಲ ನಾವು ಇದರಲ್ಲಿ ತೋರಲ್ಲ, ರಾಜಕೀಯ ಎಲ್ಲ ಇಲ್ಲ.
ಇಲ್ಲ, ರಾಜ್ಯಕ್ಕೆ ರಾಜಕೀಯ ಅನ್ನೋದೆಲ್ಲ ಏನಿಲ್ಲ, ಇದು ಪ್ಯೂರ್ ರೈತರ ಕತೆ. ಒಬ್ಬ ರೈತಂದ ಏನೇನ್ ನಡೆಯುತ್ತೆ ಅದೇ ಕತೆ ಇದು ಒಂದು.
ಹೌದೌದು.
ಮತ್ತೆ ಈಗ ಮಚ್ಚಿಟ್ಬಿಟ್ಟು ರಾಜ ಯಾರೋ ಗೊತ್ತಾ ಅಂತ ಬೇರೆ ಹಾಕಿದ್ದೀರಾ.
ಹಾಂ, ಅದು ಭಾಳ ಒಳ್ಳೆ ವಿಷಯ. ಅದನ್ನು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸರ್.
ಒಂದು ಲೈನ್ ಆದ್ರೂ ಹೇಳಿ ಹೋಗ್ಲಿ. ರಾಣಿ ಪಕ್ಕದಲ್ಲಿದ್ದಾಳೆ ಭಯನ.
ಇಲ್ಲ ಅದು ಸ ಇಲ್ಲ ಅದು ಅದೊಂದು ಕ್ಯೂರಿಯಾಸಿಟಿ ಇರಲಿ.
ನಂಗ ನಂಗಿಲ್ಲ ಸರ್, ನನ್ಗೆ ಅದ್ರ ಬಗ್ಗೆ ನನ್ಗೂ ಐಡಿಯಾ ಇಲ್ಲ.
ಈಗ ರೈತ ಅಂತಂದರೆ ನಾನು ಕೇಳಿದ್ರು, ಏನಪ್ಪ ರೈತನ ಸಿನಿಮಾ ಮಾಡಿದ್ಯಾ ಅಂತ್ಯಾ, ಶೂಟು ಬೂಟ್ ಹಾಕಂದು ಈ ಥರ ಕೂತಿದ್ಯಾ ಅಂತ ಲಾಸ್ಟ್ ಟೈಮ್ ಎಲ್ಲ ನನ್ನ ಪ್ರೆಸ್ ಮೀಟಲ್ಲಿ ಕೇಳಿದ್ರು. ರೈತ ಅಂದರೆ ಅವನಿಗೆ ಬರೀ ಹರಿದೋಗಿರೋ ಬಟ್ಟೆ, ಕೊಳೆ ಪಂಚೆ, ಪೇಟ ಇದೇ ಹಾಕೊಂಡು ಇರಬೇಕು ಅಂತೇನಿಲ್ಲ. ರೈತ ಆದವನು ಒಬ್ಬ ಎಜುಕೇಟ್ ಆದವನು ರೈತ ಆಗ್ಬೋದು. ರೈತಂಗೂ ಎಲ್ಲ ಶೂಟು ಬೂಟು ಹಾಕೊಳ್ಳೋಗಿಂತ ಜಾಸ್ತಿ ಅರ್ನ್ ಮಾಡ್ತಾನೆ. ಸೊ ರೈತ ಯಾರಿಗೂ ಕಡಿಮೆ ಇಲ್ಲ ಅಂತನೂ ತಿಳಿಸ್ಕೊಡೋದೇ ರಾಮನಗರ.
ಹ್ಮ್
ಮೇಡಮ್, ರಾಜನಿಗೆ ರಾಣಿ ಆಗಿದ್ದೀರಿ, ಅದು ವಿಶೇಷತೆಗಳೇನು?
ಹ್ಮ್ ವಿಶೇಷ ನಾನ್ ಹೇಗಿದ್ದೀನೋ ಆ ಪಾತ್ರನೂ ನಂಗೆ ಹಾಗೆ ಸಿಕ್ಕಿದೆ ಸರ್. ಅಂದ್ರೆ ನನ್ ಸರ್ ಸ್ಟಾರ್ಟ್ ಕಾಲ್ ಮಾಡಿ ಹೇಳಿದಾಗ, ಸೊ ಈ ತರ ಇದೆ ಒಂದು ಬಬ್ಲಿ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರು. ಸೊ ನನ್ಗದು ಮಾಡಕ್ಕಿಂತ ಕಷ್ಟ ಆಗಿಲ್ಲ, ಯಾಕಂದ್ರೆ ನಾನು ತುಂಬಾ ಯಾವಾಗ್ಲೂ ಆಕ್ಟಿವ್ ಆಗಿರುವಂತ ಹುಡುಗಿ, ತುಂಬಾ ಮಾತಾಡೋವಂಥ ಹುಡುಗಿ ನಾನು. ಸೊ ಹಾಗಾಗಿ ನನ್ಗೆ ಆ ಪಾತ್ರ ನಂಗೆ ತುಂಬಾ ಚಾಲೆಂಜಿಂಗ್ ಆ ಥರ ಏನಲ್ಲ, ಯಾಕಂದ್ರೆ ನಾನು ನಾನು ಹೇಗಿದ್ದೀನೋ ಹಾಗೇ ಮಾಡೋದ್ರಿಂದ ನಂಗೆ ತುಂಬಾ ಈಸಿ ಅನಿಸ್ತು. ಹಾಗೆ ಆಮೇಲೆ ನಮ್ಮ ಟೀಮ್ ಆಗಿರ್ಬೋದು, ನಮ್ಮ ಸರ್ ಆಗಿರ್ಬೋದು, ಸೊ ನಾನು ಒಬ್ಬ ಹೊಸಬ್ರ ಜೊತೆಗೆ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಕೂಡ ನನಗೆ ಸಿಕ್ಕಿಲ್ಲ. ನಂದು ಎಲ್ಲ ಪೋರ್ಷನ್ ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲೇ ನಾನು ಶೂಟ್ ಮಾಡಿರೋದ್ರಿಂದ ಎಂಜಾಯ್ ಮಾಡಿಕೊಂಡು ನನ್ನ ನನ್ನ ಪಾ ನಾನು ಹೇಗಿದ್ದೀನೋ ಹಾಗೇ ಪಾತ್ರನೂ ಕೂಡ ತಗೊಂಡು, ಸೊ ನನಗೆ ನನ್ಗೆ ಎಷ್ಟಾಗುತ್ತೆ ನಾನು ಅಷ್ಟು ಅದನ್ನ ಅದಕ್ಕೆ ಜೀವ ತುಂಬೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಸೊ ಒಂದು ಬಬ್ಲಿ ಕ್ಯಾರೆಕ್ಟರ್ ಅಂತ ಹೇಳ್ಬೋದು.
ಸರ್, ಚಿತ್ರದಲ್ಲಿ ಹೀರೋಯಿನ್ ಸಿಗ್ತಾರ ನಿಮಗೆ?
ನನಗ ನನಗೆ ಹೀರೋಯಿನ್ ಸಿಗ್ತಾರೆ, ಹೀರೋಯಿನ್ ನನ್ನ ಜೊತೆಲೇ ಇರ್ತಾರೆ. ಅಂದ್ರೆ ಇವರಲ್ಲ, ನನ್ನ ಹೀರೋಯಿನ್ ಬೇರೆ ಇದ್ದಾರೆ, ನನಗೂ ಒಂದು ಹೀರೋಯಿನ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನಮ್ಮ ಡೈರೆಕ್ಟರ್ ವಿಜಯ್ ಅವ್ರಿಗೆ, ನಮ್ಮ ಪ್ರೊಡ್ಯೂಸರ್ ಮಂಜಣ್ಣಗೆ ನಾನು thanks ಹೇಳ್ಬೇಕು.
ಓ,
ಯಾಕೆಂದ್ರೆ ಇದುವರೆಗೂ ಅಲ್ಲ, ಅದೇ ಅದೇ ಹೇಳ್ಕೊಂಡು, ಯಾಕೆಂದ್ರೆ ಇದುವರೆಗೂ ನಮಗೆ ನಮ್ಗೆ ಹೆಂಗಾಗ್ಬಿಟ್ಟಿತ್ತು, ಇದುವರೆಗೂ ಒಂದು ಅಷ್ಟು ಸಿನಿಮಾ, ಒಂದು ಎಪ್ಪತ್ತು ಸಿನಿಮಾ ನಾವು ಮಾಡ್ಕೊ ಬಂದ್ರು ಕಾಮಿಡಿಯನ್ ಅಷ್ಟೇ.
ಹೀರೋಯಿನ್ ಕೊಟ್ ಹೀರೋಯಿನ್ ಕೊಟ್ಟಿರೋದಕ್ಕೆ.
ಕೆಂ ಕೆಂಪೇಗೌಡ ಅಂದ್ರೆ ಒಂದು ಕಾಮಿಡಿಯನ್. ನನಗೊಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಇದು. ಇದು ನಾನು ಕಾಮಿಡಿ ಮಾಡಲ್ಲ, ಇದರಲ್ಲಿ ಒಂದು ವಿಲನ್ ಶೇಡ್ ಇರುವಂಥ ಕ್ಯಾರೆಕ್ಟ್ರು, ಹೀರೋಗೆ ಒಂದು ಹೆಲ್ಪ್ ಮಾಡೋವಂಥ ಕ್ಯಾರೆಕ್ಟ್ರು, ರೈತರಿಗೆ ಸಹಾಯ ಮಾಡೋವಂಥ ಕ್ಯಾರೆಕ್ಟ್ರು. ಇದರಲ್ಲಿ ಒಂದು ಹೀರೋಯಿನ್ ಕೊಟ್ಟಿದ್ದಾರೆ, ಹೀರೋಯಿನ್ ಜೊತೆಲಿ ಒಂದಷ್ಟು ಸೀನ್ಗಳಿದೆ. ಎಲ್ಲೂ ಹೀರೋಯಿನ್ ಕೊಟ್ಟಿರಲ್ಲ, ಇದರಲ್ಲಿ ಹೀರೋಯಿನ್ ಬೇರೆ. ಹಂಗಾಗಿ ಅವ್ರಿಗೆ ಇನ್ನೊಂದು thanks.
ಡಬಲ್ thanks, Double thanks ಹೇಳಿ ನೀವು.
ಯಾಕೆ?
ಒಂದು ಒಳ್ಳೆ ಕತೆ ಸರ್, ರಾಮನಗರ ಸಿನಿಮಾ ಒಂದು ಒಳ್ಳೆ ಕತೆ. ನಮ್ಮ ಪ್ರೊಡ್ಯೂಸರ್ ಮಂಜಣ್ಣ ಈ ಸಿನಿಮಾಗೆ ಏನು ಬೇಕೋ ಅದನ್ನೆಲ್ಲಾನು ಕೊಟ್ಟು ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಸೊ ಇಂಥ ಪ್ರೊಡ್ಯೂಸರ್ಗೆ ಒಂದು ಒಳ್ಳೇದಾದರೆ, ಈ ಸಿನಿಮಾ ಚೆನ್ನಾಗಾದರೆ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತಾರೆ. ಮತ್ತೆ ನನ್ನ ನನಗೆ ಹೀರೋಯಿನ್ ಕೊಟ್ಟು ಸಿನಿಮಾ ಮಾಡ್ತಾರೆ. ಸೊ ಈ ಸಿನಿಮಾ ಚೆನ್ನಾಗಾಗಲಿ,
ಏನೋ ಒತ್ತಿ ಒತ್ತಿ ಹೇಳ್ತಾ ಇದಾರೆ ಹೀರೋಯಿನ್ ಹೀರೋಯಿನ್ ಅಂತ, ಏನ್ ಸಮಾಚಾರ?
ಅದೇ ಮ್ಯಾಟ್ರ್ ಇದೆ ಸರ್, ಮ್ಯಾಟ್ರ್ ಇದೆ.
ಈ ಸಿನಿಮಾ ಚೆನ್ನಾಗಾಗಲಿ.
ಈಗ ಗೊತ್ತಾಯ್ತಲ್ವ ಸರ್ ಮ್ಯಾಟ್ರ್?
ಮಾತಾಡ್ತಾ ಇದ್ದೀನಿ ಇರಿ ಸರ್, ಮಧ್ಯ ಮಧ್ಯೆ ಓವರ್ಲ್ಯಾಪ್ ಆಗುತ್ತೆ ಅಲ್ಲಿ.
ಮಾತಾಡಿ ಮಾತಾಡಿ, ಕೇಳಿಸ್ಕೊಂಡಿದ್ದಾರೆ ಪ್ರೊಡ್ಯೂಸರ್. ಆಯ್ತು.
ಹಾಗಾಗಿ ಈ ಸಿನಿಮಾ ತುಂಬ ಚೆನ್ನಾಗಾಗಲಿ.